ಎಲ್ಲ ಗಣೇಶ ಮಂಡಳಗಳ ಗಣಪತಿ ವಿಸರ್ಜನೆಯು ಡಾಲ್ಬಿ ಮತ್ತು ಸಂತೋಷದ ಶಬ್ದದೊಂದಿಗೆ ಪೂರ್ಣಗೊಂಡಿತು. ಸದಲ್ಗ ನಗರದ ಎಲ್ಲಾ ಸಾರ್ವಜನಿಕ ಗಣೇಶ ಮಂಡಳಗಳ ವಿಸರ್ಜನೆಯು ಡಾಲ್ಬಿ ಮತ್ತು ಸಂತೋಷದ ಶಬ್ದದೊಂದಿಗೆ ಪೂರ್ಣಗೊಂಡಿತು. ಚಿಕ್ಕೋಡಿ ತಾಲೂಕಿನ ಸದಲ್ಗ ನಗರದಲ್ಲಿ ಹದಿನಾಲ್ಕು ಸಾರ್ವಜನಿಕ ಗಣೇಶ ಉತ್ಸವಗಳಲ್ಲಿ ಗಣೇಶ ಮೂರ್ತಿಗಳ ವಿಸರ್ಜನೆಯ ಭವ್ಯ ಮೆರವಣಿಗೆಯು ಡಾಲ್ಬಿ ಶಬ್ದ, ಬೆಳಕಿನ ಕಿರಣಗಳ ಹೊಳಪು ಮತ್ತು ಮಂಜಿನ ಹೊಗೆಯಲ್ಲಿ ನೃತ್ಯ ಮಾಡುವ ಯುವಕರ ನೃತ್ಯ ಪ್ರದರ್ಶನದೊಂದಿಗೆ ಪೂರ್ಣಗೊಂಡಿತು. ಸದಲ್ಗ ಪೊಲೀಸ್ ಠಾಣೆ ಮಾಡಿದ ಕಟ್ಟುನಿಟ್ಟಿನ ವ್ಯವಸ್ಥೆಗಳಿಂದಾಗಿ ಮೆರವಣಿಗೆಯು ಸಂತೋಷದಾಯಕ ಮತ್ತು ಸಂತೋಷದ ವಾತಾವರಣದಲ್ಲಿ ಶಾಂತಿಯುತವಾಗಿ ಪೂರ್ಣಗೊಂಡಿತು. ನಿನ್ನೆಯ ವಿಸರ್ಜನಾ ಮೆರವಣಿಗೆಯಲ್ಲಿ Dragon Boys group, Golden Ganesha Mandala, N G group, G S group, Maurya group, K G M group, J S T M group, B S group, Sadalga Samrat, Black Panthers, Hindu Galli, Kumbar Galli, Tiger group ಈ ರೀತಿಯಾಗಿ ಎಲ್ಲಾ ಗಣೇಶ ಮಂಡಳಗಳ ಜಂಟಿ ವಿಸರ್ಜನಾ ಮೆರವಣಿಗೆಯಲ್ಲಿ ಯುವಕರು ಅರಿವಿಲ್ಲದೆ ನೃತ್ಯ ಮಾಡುತ್ತಿದ್ದರು. ಸಂಜೆ ಐದು ಗಂಟೆ ಸುಮಾರಿಗೆ ಎಲ್ಲಾ ಗಣೇಶ ಮಂಡಳಗಳು ಮಹಾವೀರ ವೃತ್ತ, ಛತ್ರಪತಿ ಶಿವಾಜಿ ಮಹಾರಾಜ್ ವೃತ್ತ, ಚೆನ್ನಮ್ಮ ವೃತ್ತ, ಯಲ್ಲಮ್ಮ ದೇವಸ್ಥಾನ, ದರ್ಗಾ ಚೌಕ್, ಗಾಂಧಿ ಚೌಕ್, ಸೋಮವಾರ ಪೇಟ್, ಪುರಸಭೆ ಕಚೇರಿ, ಜೆಂಡಾ ಚೌಕ್, ಮೋತಿ ವೆಸ್, ಮಾರುತಿ ದೇವಸ್ಥಾನದಲ್ಲಿ ಜಮಾಯಿಸಿದವು. ಈ ರೀತಿಯಲ್ಲಿ ವಿಸರ್ಜನಾ ಮೆರವಣಿಗೆಯನ್ನು ನಡೆಸಲಾಯಿತು. ಡಾಲ್ಬಿ ಮತ್ತು ವಿಶೇಷ ವಿದ್ಯುತ್ ದೀಪಗಳಿಂದ ಅಲಂಕರಿಸಲ್ಪಟ್ಟ ಈ ವಿಶಿಷ್ಟ ಗಣೇಶ ವಿಸರ್ಜನಾ ಮೆರವಣಿಗೆಯನ್ನು ನೋಡಲು ಮಹಾರಾಷ್ಟ್ರದ ಇಚಲಕರಂಜಿ, ಶಿರೋಲ್, ಜೈಸಿಂಗ್ಪುರ, ಸಾಂಗ್ಲಿ, ಹುಪ್ಪರಿ ರೆಂಡಾಲ್ನಿಂದ ಜನರು. ಅದೇ ರೀತಿ ಕರ್ನಾಟಕದಲ್ಲಿ ನಿಪ್ಪಾಣಿ, ನೇಜ್, ಬೋಜ್, ಬರ್ವಾಡ್, ಮಂಗೂರ್, ಚಿಕ್ಕೋಡಿ, ಬೇಡ್ಕಿಹಾಳ್, ಎಕ್ಸಂಬಾ, ನನ್ನಡಿ, ಕಲ್ಲೋಲ್ ಈ ಪ್ರದೇಶಗಳ ಪುರುಷರು ಮತ್ತು ಮಹಿಳೆಯರು ಮೆರವಣಿಗೆಯನ್ನು ವೀಕ್ಷಿಸಲು ಜಮಾಯಿಸಿದ್ದರು. ನಗರದ ಎಲ್ಲೆಡೆ ರಸ್ತೆಯ ಎರಡೂ ಬದಿಗಳಲ್ಲಿ ದ್ವಿಚಕ್ರ ವಾಹನಗಳು ನಿಂತಿರುವುದು ಕಂಡುಬಂದರೆ, ನಾಲ್ಕು ಚಕ್ರ ವಾಹನಗಳು ತೆರೆದ ಮೈದಾನದಲ್ಲಿ ನಿಂತಿರುವುದು ಕಂಡುಬಂದಿತು. ಆದ್ದರಿಂದ ನಗರವು ಜಾತ್ರೆಯ ನೋಟವನ್ನು ಪಡೆದುಕೊಂಡಿತು. ಯೋಜಿಸಿದಂತೆ ಎಲ್ಲ ಗಣೇಶ ಮೂರ್ತಿಗಳ ವಿಸರ್ಜನಾ ಮೆರವಣಿಗೆಯನ್ನು ರಾತ್ರಿ ಹತ್ತು ಗಂಟೆಯ ಹೊತ್ತಿಗೆ ಮುಕ್ತಗೊಳಿಸಲಾಯಿತು. ನಂತರ ಎಲ್ಲ ಗಣೇಶ ಮೂರ್ತಿಗಳನ್ನು ದೂದ್ಗಂಗಾ ನದಿಗೆ ವಿಸರ್ಜಿಸಲಾಯಿತು. ಈ ರೀತಿಯಾಗಿ ಸದಲ್ಗ ನಗರದ ಎಲ್ಲಾ ಸಾರ್ವಜನಿಕ ಗಣೇಶ ಮಂಡಳಗಳ ವಿಸರ್ಜನೆಯು ನಿನ್ನೆ ಶಾಂತಿಯುತ ಮತ್ತು ಭಕ್ತಿಯ ವಾತಾವರಣದಲ್ಲಿ ಪೂರ್ಣಗೊಂಡಿತು. ಸುದ್ದಿಗಾಗಿ ಅಣ್ಣಾಸಾಹೇಬ್ ಕದಂ, ಸದಲ್ಗ ಅವರ ಸಾರ್ವಜನಿಕರ ಆಕ್ರೋಶ.